ನಮಸ್ತೆ Divya, how are you doing?
I am so fine master.
ನಿಮ್ಮ ರೇಖೆಯ ಅನುಭವವನ್ನ ತಿಳ್ಕೊಳ್ಳುವಂತಹ ಒಂದು ಕುತೂಹಲ. Yes, please go ahead.
Sure master. Actually ನನ್ನ ಪರಿಸ್ಥಿತಿ ಹೇಗಿತ್ತಂದ್ರೆ, ನನ್ಗೆ ಲೈಫೇ ಬೇಡ, ನಾನು ಎಂಡ್ ಮಾಡ್ಕೊಬಿಡೋಣ ಅನ್ನೋ ಪರಿಸ್ಥಿತಿಯಲ್ಲಿದ್ದೆ. ನನಗೆ ಇದು ನನ್ಗೆ ಏನಂತ ಹೇಳ್ತೆ, ದೇವ್ರೇ ಒಂದ್ ದಾರಿ ತೋರ್ಸಪ್ಪ ಅಂತ ಹೇಳಿದಕ್ಕೆ ದೇವ್ರು ತೋರ್ಸಿದ ದಾರಿನೇ ಇದು ಸರ್. ನನ್ನ ಮಾಸ್ಟರ್, ನನಗೆ ಇದು ಇಲ್ಲಿಗೆ ಸೇರ್ಕೊಂಡ್ಮೇಲೆ ನಾನು ಬದುಕದೇ ಬೇಡ ಅಂತ ಅನ್ಕೊಂಡಿದ್ದವಳು ಟೆನ್ ಇಯರ್ಸ್ ಮೆಂಬರ್ಶಿಪ್ ಬೇರೆ ತಗೊಂಡ್ಬಿಟ್ಟಿದೀನಿ.
<laughs>
ಅದೇ ಮಿರಾಕಲ್. ಮತ್ತೆ ಸಣ್ಣ ಸಣ್ಣ ಮಿರಾಕಲ್ ಇಂದ ನನ್ನ ಲೈಫಲ್ಲಿ ಇವಾಗ ದೊಡ್ಡ ದೊಡ್ಡ ಮಿರಾಕಲ್ಸ್ ಗಳೇ ಆಗ್ತಾ ಇದೆ ಮಾಸ್ಟರ್. ಅದನ್ನ ನಾನು testimony ದೊಡ್ಡದಾಗಿ ಮಾಡಿ ಹಾಕ್ತೀನಿ.
Very
ಇವಾಗ ನ್ಯೂ ಜಾಯ್ನಿಂಗ್ ಗಳಿಗೆ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ನಾವು ದುಡ್ಡಿನ ಮುಖ ನೋಡೋದ್ಕಿಂತ ಏನ್ ನಮ್ಗೆ ಇದ್ರಲ್ಲಿ ಬೆನಿಫಿಟ್ ಬರುತ್ತೆ ಅದನ್ನ ರಿಯಲೈಸ್ ಮಾಡ್ಕೊಂಡು ನಾವು ಜಾಯಿನ್ ಆಗ್ಬೇಕು.
yes
ನಾವು ಪೇ ಮಾಡೋದು ಇದ್ರಲ್ಲಿ ಏನೇನು ಅಲ್ಲ ಮಾಸ್ಟರ್, ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್. ನಾವು ಪೇ ಮಾಡೋದು ನ್- ಅದಕ್ಕೆ ಈಗ ನೀವು ಕೊಡೋ ಸಿಲಬಸ್ಗೆ, ನೀವು ಕೊಡೋ ಶಕ್ತಿಗೆ ಅದಕ್ಕೆ ಸಮಾನೇ ಇಲ್ಲ ಸರ್ ಮಾಸ್ಟರ್. ಎಲ್ಲರೂ ಸೇರ್ಕೊಳ್ಳಿ ಅನ್ನೋದೇ ನಾನು ಹೇಳೋದು. ತುಂಬಾ ಖುಷಿ ಆಗ್ತಾ ಇದೆ.
very nice, very nice,
ಮತ್ತೆ ನನಗೆ ಇದು ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ಇತ್ತು, ಅದೆಲ್ಲ ಇವಾಗ ರೆಡ್ಯೂಸ್ ಆಗ್ತಾ ಇದೆ.
very good.
ನಾನು ಮೊದ್ಲು ಕನ್ಸ್ಟೆಂಟ್ ಆಗಿ ಯಾವ್ದೂನು ಅಭ್ಯಾಸ ಮಾಡ್ತಾ ಇರ್ಲಿಲ್ಲ. ಆದ್ರೆ ಇಲ್ಲಿಗೆ ಜಾಯಿನ್ ಆದ್ಮೇಲೆ ನಾನು ಒಂದಿನನೂ ಟ್ವೆಂಟಿ ಫೋರ್ ಪಾಯಿಂಟ್ಸ್ ಮಿಸ್ ಮಾಡಿಲ್ಲ, ಗೋಲ್ ರೈಟಿಂಗ್ ಮಿಸ್ ಮಾಡಿಲ್ಲ, ಮೆಡಿಟೇಷನ್ ಮಿಸ್ ಮಾಡಿಲ್ಲ. ಅದ್ ನಾನು ಮಿಸ್ ಮಾಡ್ಬೇಕು ಅಂತ ಅಂದ್ರು ನನ್ಗೆ ಹೆಂಗೋ ಗೊತ್ತಿಲ್ಲ, ನಾನು ಅದಕ್ಕದೇ ನನ್ಗೆ ರೊಟೀನ್ ಕಂಟಿನ್ಯೂ ಆಗ್ತಾ ಇದೆ. ಮತ್ತೆ ಒಂದಿನ ಏನಾದ್ರು ಇದು ಮಾಡೋದ್ ಮಿಸ್ ಮಾಡ್ಕೊಂಡ್ರೆ ಸಮಥಿಂಗ್ ಲಾಸ್ಟ್ ಅಂತ ಆ ಫೀಲ್ ಬರುತ್ತೆ ಇವಾಗ.
Hmm hmm very good.
Journey ತುಂಬಾ ಚೆನ್ನಾಗಿದೆ.
It is also because ನಮ್ಮ ಕಮ್ಯುನಿಟಿಯ ಮೆಂಬರ್ಸ್ ಗಳ ಒಬ್ಬರೊಬ್ಬರು ನಾವು ಮಾತಾಡ್ಕೊಂಡು ಅವರಿಂದ ಕೂಡ ಸ್ಫೂರ್ತಿ ತಗೊಳ್ಳೋದು ಕೂಡ ತುಂಬಾ ಮ್ಯಾಟರ್ ಆಗತ್ತೆ.
ಹಾ ಹೌದು ಹೌದು ಮಾಸ್ಟರ್, ಗ್ರೂಪ್ Healing ಕೂಡ ಆಗಿದೆ ನನಗೆ.
ಹೌದು.
ಮತ್ತೆ ಫ್ಯಾಮಿಲಿ, ನೀವು ಒಂದು ದೇವ್ರು, ದೊಡ್ಡ ದೇವ್ರ ತರ ಇದ್ರೆ ಇನ್ನೆಲ್ಲ ದೇವತೆಗಳ ತರ ಫ್ಯಾಮಿಲಿ, ಎಲ್ಲರ ಅನುಗ್ರಹನೂ ಇದೆ ಅಲ್ಲಿ.
<laughs>
ಒಬ್ರು ಒಂದು ಏನು ಜಡ್ಜ್ ಮಾಡಲ್ಲ, ಯಾರ್ದು ಪ್ರಾಬ್ಲಮ್ ಆಗ್ಲಿ ಇನ್ನೊಂದಾಗ್ಲಿ ಜಡ್ಜ್ ಮಾಡಲ್ಲ, ಬಟ್ ಸೊಲ್ಯೂಷನ್ ತುಂಬಾ ಚೆನ್ನಾಗಿ ಸಿಗುತ್ತೆ, ಕಾನ್ವರ್ಸೇಷನ್ ಚೆನ್ನಾಗಿ ಮಾಡ್ಬೋದು. ಇಲ್ಲಿಗೆ ಜಾಯಿನ್ ಆದ್ರೆ ನಮ್ ಲೈಫು ಎಲ್ಲೋ ಕರ್ಕೊಂಡು ಹೋಗುತ್ತೆ ಅಂತ ಅನ್ನೋದು guarantee sir. Thank you master, thank you.
Very nice, very nice. Thank you, thank you so much. Thank you so much, Divya. More power to you. Thank you for sharing.